ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಮುಚ್ಚಲ್ಪಟ್ಟಿದ್ದ ಶಾಲೆಗೆ ಮರುಜೀವ ನೀಡುವುದರ ಮೂಲಕ ಗಡಿಭಾಗದಲ್ಲಿ ಕನ್ನಡ ಡಿಂಡಿಮ ಮೊಳಗಿಸಿದ ಶಿಕ್ಷಕ ವೆಂಕಟೇಶ್. ದೇವಪ್ಪಲ್ಲಿ ಇದು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಒಂದು ಪುಟ್ಟ ಗ್ರಾಮವಾಗಿದೆ. ಇಲ್ಲಿ ಅನೇಕ ವರ್ಷಗಳಿಂದ ಸರ್ಕಾರಿ ಪ್ರಾಥಮಿಕ ಶಾಲೆ ಇದ್ದು, ಇತ್ತೀಚಿನ ವರ್ಷಗಳಲ್ಲಿ ಅದು ಮುಚ್ಚಲ್ಪಟ್ಟಿತ್ತು. ಕೆ.ಎಂ. ವೆಂಕಟೇಶ್ ಎಂಬ ಶಿಕ್ಷಕರು ಸಾಕಷ್ಟು ಶ್ರಮವಹಿಸಿ ಮುಚ್ಚಲ್ಪಟ್ಟಿದ್ದ ಈ ಶಾಲೆಯನ್ನು ಪುನರಾರಂಭಿಸಿದ್ದಾರೆ. ಹಳ್ಳಿ ಜನರ ಮನವೊಲಿಸಿ ಹಲವು ಮಕ್ಕಳನ್ನು ಶಾಲೆಗೆ ದಾಖಲಿಸಿದ್ದಾರೆ. ಶಾಲೆಯ ಆವರಣವನ್ನು ಸಹ ಸ್ವಚ್ಛ ಸುಂದರವಾಗಿಸಿದ್ದಾರೆ. ಗಡಿ ಅಂಚಿನಲ್ಲಿರುವ ಕನ್ನಡ ಶಾಲೆಯನ್ನು ಪುನರಾರಂಭಿಸುವ ಮೂಲಕ ಸಾರ್ಥಕತೆ ಮೆರೆದಿದ್ದಾರೆ. ಇದರ ಬಗ್ಗೆ ಒಂದು ಪಕ್ಷಿ ನೋಟವನ್ನು Belaku News ಚಿಂತಾಮಣಿ ವಾಹಿನಿಯು ಕನ್ನಡಿಗರ ಮುಂದಿಡುತ್ತಿದೆ.
ನಮಸ್ತೆ ವೆಂಕಟೇಶ್ ಸರ್ ಅವರೇ.
ಸರ್ ನಮಸ್ತೆ ಸರ್.
ತಾವು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಒಂದು ಪುಟ್ಟ ಗ್ರಾಮವಾದ ದೇವಪಲ್ಲಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಈ ಹಿಂದೆ ಆ ಶಾಲೆ ಮುಚ್ಚಲ್ಪಟ್ಟಿತ್ತು, ಮತ್ತು ನಿಮ್ಮ ಒಂದು ಪ್ರಯತ್ನದಿಂದಾಗಿ ಮತ್ತೆ ಅದು ಪುನರಾರಂಭವಾಗಿದೆ ಎಂಬ ಮಾಹಿತಿ ನಮಗೆ ದೊರೆತ ಹಿನ್ನೆಲೆಯಲ್ಲಿ ಈ ಬಗ್ಗೆ ತಮ್ಮೊಡನೆ ಮಾತುಕತೆ ನಡೆಸೋಣ ಎಂಬ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀವಿ ಸರ್. ಸರ್, ಆ ದೇವಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆ ಹಲವು ಕಾಲ ಮುಚ್ಚಲ್ಪಡಲು ಪ್ರಮುಖ ಕಾರಣ ಏನಾಗಿತ್ತು ಸರ್ ಅದು?
ಸರ್ ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಕೆ ಎಂ ಅಂತೇಳಿ. ಸುಮಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವಪಲ್ಲಿ ಶಾಲೆ ಇದು ಸುಮಾರು ವರ್ಷಗಳ ಕಾಲ ಮುಚ್ಚಲ್ಪಟ್ಟಿದ್ದು. ಅಲ್ಲಿ ಪ್ರಮುಖವಾದ ಕಾರಣ ಏನಪ್ಪ ಅಂತಂದರೆ ಮಕ್ಕಳ ದಾಖಲಾತಿ ಮತ್ತು ಹಾಜರಾತಿ ತೀರಾ ಕಡಿಮೆ ಇದ್ದಿದ್ದರಿಂದ ಆ ಶಾಲೆಯನ್ನು ಮುಚ್ಚಲ್ಪಟ್ಟಿತ್ತು.
ಆಮೇಲೆ ಅಲ್ಲಿ ದಾಖಲಾತಿ ಕಡಿಮೆ ಆಗಲು ಮುಖ್ಯ ಕಾರಣ ಏನಿರ್ಬೋದು ಸರ್?
ಖಾಸಗಿ ಶಾಲೆಗಳ ಪ್ರಭಾವ, ಇದರಿಂದಾಗಿ ದಾಖಲಾತಿ ಸ್ವಲ್ಪ ಕಡಿಮೆ ಆಯ್ತು ಸರ್.
ಅಲ್ಲಿಗೆ ಆ ಗ್ರಾಮದ ಸುತ್ತಮುತ್ತಲೂ ಖಾಸಗಿ ಶಾಲೆಗಳು ಇವೆ.
ಸುಮಾರು ಒಂದು 7-8 ಕಡೆಗಳಿಂದ ವಾಹನಗಳ ವ್ಯವಸ್ಥೆ ಇರೋದ್ರಿಂದ ಒಂದು ಕಡೆ ಮುಂಗಾನಲ್ಲಿ, ಮತ್ತು ಗೋನ್ಪಲ್ಲಿ, ಚಿಂತಾಮಣಿ, ಇರಗಂಪಲ್ಲಿ ಮುಂತಾದ ಕಡೆಗಳಿಗೆಲ್ಲ ಅಲ್ಲಿಂದ ಮಕ್ಕಳು ಶಾಲೆಗಳು
ಹಾಂ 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 ಹ್ಞೂ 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 ಅಲ್ಲಿಗೆ ಖಾಸಗಿ ಶಾಲೆಗಳ ಹತ್ರ ಅವರು ಪೋಷಕರು ಮಕ್ಕಳನ್ನ ದಾಖಲೆ ಮಾಡಿದ್ರಿಂದ ಅದು ಸಹಜವಾಗಿ ನಿಮ್ಮ ಶಾಲೆಗೆ ಮಕ್ಕಳ ದಾಖಲಾತಿ ಕಡಿಮೆ ಆಯಿತು ಅಂತ.
ದಾಖಲು. ಹೌದು ಹೌದು, ಮಕ್ಕಳ ದಾಖಲಾತಿ ಕಡಿಮೆ ಆಯಿತು. ಹೌದು ಸರ್,
ಅಲ್ಲಿಗೆ ದಾಖಲಾತಿಯ ಕೊರತೆಯಿಂದಾಗಿ ಮಾತ್ರ ನಿಮ್ಮ ಶಾಲೆ ಮುಚ್ಚಲ್ಪಟ್ಟಿತ್ತು ಅಂತ ಹೇಳ್ಬಿಟ್ಟು.
ಮುಚ್ಚಲ್ಪಟ್ಟಿದೆ ಸರ್.
ಮುಚ್ಚಲ್ಪಟ್ಟಿದ್ದ ಶಾಲೆಯನ್ನು ಮತ್ತೆ ಆರಂಭಿಸಬೇಕು ಅನ್ನೋ ಒಂದು ಕಾನ್ಸೆಪ್ಟು ತಮಗೆ ಹೇಗೆ ಬಂತು ಸರ್ ಅದು?
ಸರ್ ಮೊದಲನೇದಾಗಿ ನಾನು ಲೋಕಲಲ್ಲೇ ದೇವಪಲ್ಲಿ ಪಕ್ಕದೂರೇ ಸರ್ ನಮ್ಮದು.
ಹಾಂ ಹ್ಞೂ
ಪಕ್ಕದೂರದವನು ಇಲ್ಲಿ ಕೆಲಸ ಮಾಡ್ತಾಯಿದ್ದು, ಶಾಲೆ ಮುಚ್ಚಿದರೆ ನಮಗೆ ಅವಮಾನ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಆಗ ಎಮ್ಗೊಲಲ್ಲಿ ಕ್ಲಸ್ಟರ್ನಲ್ಲಿ CRP ಆಗಿ ಎಂ ದೇವಮ್ಮ ಮೇಡಮ್ ಅವರು ಕೆಲಸ ಮಾಡ್ತಾಯಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಮೇಡಮ್ ಅವರನ್ನು ನಾನು ಕೇಳಿಕೊಂಡೆ, ಮೇಡಮ್ ನಾನು ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ನಮ್ಮ ಮೂಲ ಶಾಲೆ ಆದಂಥ ದೇವಪಲ್ಲಿ ಶಾಲೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅಂದಾಗ ಮೇಡಮ್ ಅವರು ತುಂಬ ಸಹಕಾರ ಕೊಟ್ಟು, ಸರ್ ನೀವು ಶಾಲೆಯನ್ನು ಓಪನ್ ಮಾಡಿ, ನಾವು ಇಲಾಖೆ ವತಿಯಿಂದ ನಿಮ್ಗೆ ಏನೇನು ಅನುಕೂಲಗಳು ಬೇಕೋ ಅವೆಲ್ಲ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದಕ್ಕೆ ನಾನು ಮುಂದೆ
ಹ್ಞೂ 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 ಪ್ರಯತ್ನ ಪಟ್ರಿ.
ಪ್ರಯತ್ನಪಟ್ಟು ಶಾಲೆಯನ್ನು ಓಪನ್ ಮಾಡಿದೆ ಸರ್.
ನೀವು ಪ್ರಯತ್ನ ಪಟ್ಟಾಗ ಅಲ್ಲಿ ಗ್ರಾಮಸ್ಥರ ಮತ್ತು ಪೋಷಕರ ಸಹಕಾರ ಆರಂಭದಲ್ಲಿ ಯಾಕೆ ಸಿಕ್ತು ಸರ್ ನಿಮಗೆ ಅದು?
ಸರ್ ರೆಸ್ಪಾನ್ಸ್ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ
ಆದರೂ ಸಹಿತ ಅನೇಕ ಮಕ್ಕಳು ಸೇರಿಸಲಿಲ್ಲ.
ಹ್ಞೂ
ನಮಗೆ ಶಾಲೆಗೆ ಒಬ್ಬ ಶಿಕ್ಷಕರಿಗೆ ಎಷ್ಟು ಮಕ್ಕಳು ಅವಶ್ಯಕತೆ ಇದೆಯೋ ಶಾಲೆ ಪ್ರಾರಂಭ ಮಾಡೋಕ್ಕೆ ಸುಮಾರು 4-5ರಿಂದ 5-6 ಮಕ್ಕಳನ್ನು ಶಾಲೆಗೆ ಸೇರಿಸಿದೆ ಸರ್.
ಹಾಂ ಹಾಂ
ಆವಾಗ
ಒಟ್ಟಿನಲ್ಲಿ ಶಾಲೆ ಪುನರಾರಂಭ ಆಗಬೇಕು, ಆಮೇಲೆ ನಂತರ ಸೇರಿಸ್ಕೊಳ್ಳೋಣ ಅನ್ನೋ ಒಂದು ನಿಮ್ಮ ಕಾನ್ಸೆಪ್ಟು.
ಮತ್ತೆ ಸೇರಿಸ್ಕೊಳ್ಳೋ ಉದ್ದೇಶದಿಂದ ನಾನು 5-6 ಮಕ್ಕಳನ್ನೇ ಸೇರಿಸ್ಕೊಂಡು ಶಾಲೆಯನ್ನು ಮುಂದೆ ನಡ್ಸ್ಕೊಂಡು ಬರ್ತಾಯಿದ್ದೀನಿ ಸರ್.
ಹ್ಞೂ ಅಲ್ಲ, ಈಗಾಗಲೇ ತಾವು ತಿಳಿಸಿದ್ರಿ ಅಲ್ಲೆಲ್ಲ ಖಾಸಗಿ ಶಾಲೆಗಳ ಪ್ರಭಾವ ಜಾಸ್ತಿ ಇದೆ, ಇಂಗ್ಲೀಷ್ ಮೀಡಿಯಂ ಸೇರಿಸಬೇಕು ಒಂದು ಪೋಷಕರದ್ದು ಒಂದು ಆಕಾಂಕ್ಷೆ. ಈ ನಿಟ್ಟಿನಲ್ಲಿ ಕೂಡ ಅಷ್ಟು ಮಕ್ಕಳನ್ನ ಅವ್ರು ಕಲಿಸಿದ್ದಾರೆ ಅಂದರೆ ನೀವು ಅಲ್ಲಿ ಆ ಗ್ರಾಮಸ್ಥರನ್ನ ಯಾವ ರೀತಿ ಕನ್ವಿನ್ಸ್ ಮಾಡಿದಿರಿ ಸರ್ ಅದು ನೀವು?
ಸರ್, ಮೊದಲನೇದಾಗಿ ನಾವು ಹೇಳ್ದಂಗೆ ನಾನು ಅಲ್ಲೇ ಲೋಕಲ್ ಇರೋದ್ರಿಂದ, ಆ ಪೋಷಕರು ಎಲ್ಲ ನಮಗೆ ಪರಿಚಯ ಇರೋದ್ರಿಂದ ಈ ಮಾಸ್ಟ್ರು ನಮಗೆ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಕಲಿಸ್ತಾರೆ ಅನ್ನುವ ಸದುದ್ದೇಶದಿಂದ ಅವರು ನಮ್ಮ ಶಾಲೆಗೆ ದಾಖಲು ಮಾಡಿದ್ರು ಸರ್.
ನಿಮ್ಮ ಪರಿಚಯ ಇದ್ದರು. ಅಂದರೆ ನಿಮ್ಮ ಮೇಲೆ ಒಂದು ಒಳ್ಳೆಯ ವಿಶ್ವಾಸವಿತ್ತು, ಆ ಸ್ಥಳೀಯರು
ಒಳ್ಳೆಯ ವಿಶ್ವಾಸ ಇಟ್ಟು ಸ್ಥಳೀಯರು ಅಂತೇಳಿ ಒಂದು ಉದ್ದೇಶಕ್ಕೆ ನಮ್ಮ ಶಾಲೆಗೆ ದಾಖಲು ಮಾಡಿ.
ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕಳಿಸಿದ್ದಾರೆ.
ಹೌದು ಸರ್, ಹೌದು ಹೌದು
ಆಮೇಲೆ ಆ ಪುನರಾರಂಭಗೊಂಡಾಗ ಆರಂಭದಲ್ಲಿ ಎಷ್ಟು ಮಕ್ಕಳು ತಮ್ಮ ಶಾಲೆಗೆ ಸೇರಿದ್ರು ಸರ್ ಅಲ್ಲಿ?
ಹೌದು ಸರ್. ಒಂದು 6 ಮಕ್ಕಳು ಸೇರಿ ಸರ್. ಫಸ್ಟ್ ಸ್ಟ್ಯಾಂಡರ್ಡ್ಗೆ 3 ಮಕ್ಕಳು, ಮತ್ತು ಬೇರೆ ಬೇರೆ ಶಾಲೆಯಿಂದ TC ತಗೊಂಡು 3 ಜನ ಬಂದರು.
ಹಾಂ,
ಒಟ್ಟು 6 ಜನ ಆರಂಭದಲ್ಲಿ 6 ಜನ ಸೇರಿ ಪ್ರಾರಂಭ.
ಆರಂಭದಲ್ಲಿ 6 ಮಕ್ಕಳು ಸೇರಿದರು. ಜೊತೆಗೆ ನಿಮಗೆ ಇಲಾಖೆಯ ಸಹಕಾರ ಕೂಡ ಸಿಕ್ತು, ಗ್ರಾಮಸ್ಥವ್ರ ಸಹಕಾರ ಕೂಡ.
ಇಲಾಖೆಯಿಂದ ಎಲ್ಲ ಗ್ರಾಮಸ್ಥರು, ಪೋಷಕರು, SDMC ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದವರು ಎಲ್ಲನೂ ಸಹಕಾರ ಕೊಟ್ಟು ನನಗೆ ಶಾಲೆ ಪ್ರಾರಂಭ ಮಾಡೋಕ್ಕೆ ಅನುವು ಮಾಡಿಕೊಟ್ರು ಸರ್.
ಅನುಮತಿ ಕೊಟ್ಟರು. ಏಕ ಶಿಕ್ಷಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಹಲವಾರು ಶಿಕ್ಷಕರು ಸ್ವಲ್ಪ ಬೇಸರ ಪಟ್ಕೊಳ್ತಾರೆ ಎಂಬ ಮಾತು ಹಲವು ಕಡೆ ಕೇಳಿ ಬರ್ತಾ ಇದೆ.
ಹೌದು
ಈ ಸಂಬಂಧವಾಗಿ ತಾವು ಏನು ಹೇಳಿ ಬಯಸ್ತೀರಿ ಸರ್?
ಸರ್, ಒಬ್ಬರೇ ಶಿಕ್ಷಕರು ಎಲ್ಲ ತರಗತಿಗಳನ್ನು ನಿರ್ವಹಣೆ ಮಾಡಲು ಸ್ವಲ್ಪ ಕಷ್ಟನೇ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು.
ಆದರೂ ಸಹಿತ ನಾನು ಬಹುವರ್ಗ ಬೋಧನೆ ಮೂಲಕ ಮಕ್ಕಳಿಗೆ ಕಲಿಸುತ್ತಾ ಹಿರಿಯ ತರಗತಿ ವಿದ್ಯಾರ್ಥಿಗಳ ಸಹಾಯದಿಂದನೂ ಸಹಿತ ಕಿರಿಯ ತರಗತಿಗಳಿಗೆ ಸ್ವಲ್ಪ ಕಲಿಸಲು
ಪಾಠ ಪ್ರವಚನಗಳು ಹೇಳ್ಕೊಡೋದಕ್ಕೆ ಅಲ್ಲಿಗೆ ನಿಮ್ಮ ಉದ್ದೇಶ ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಸ್ಕೂಲ್ ಉಳಿಬೇಕು, ಮಕ್ಕಳಿಗೆ ಒಳ್ಳೇದಾಗಬೇಕು,
ಅನುಕೂಲ ಮಾಡಿಕೊಂಡು ಒಳ್ಳೇದಾಗಬೇಕನ್ನೋ ಉದ್ದೇಶದಿಂದ ನಾನು ಆ ಶಾಲೆಯನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಅಲ್ಲಿಗೆ ನೀವು ಆ ಶಾಲೆಯನ್ನು ಏನೇ ಆಗಲಿ ಅದನ್ನು ಮುನ್ನಡೆಸಬೇಕು ಎಂಬ ಒಂದು ಆಕಾಂಕ್ಷೆ ನಿಮ್ಮಲ್ಲಿತ್ತು.
ಮುನ್ನಡೆಸಲೇಬೇಕು ಅನ್ನೋ ಇದೆ ಸರ್, ಇದೆ ಸರ್.
ಈಗ ಅಲ್ಲಿ ಎಷ್ಟು ಜನ ನಿಮ್ಮ ಶಾಲೆಯಲ್ಲಿ ದಾಖಲಾಗಿದ್ದಾರೆ ಸರ್ ಅಲ್ಲಿ?
ಹೌದು ಸರ್, ಈಗ 10 ಜನ ಇದ್ದಾರೆ ಸರ್.
ಆ 10 ಮಂದಿ ರೆಗ್ಯುಲರ್ ಆಗಿ ತಮ್ಮ ಶಾಲೆಗೆ ಬರ್ತಾ ಇರ್ತಾರೆ ಸರ್?
ಈ ಹ್ಞೂ ಹಾಂ ಹ್ಞೂ ಸರ್, ನಾನು ಮೊದಲೇ ರೆಜುಲೇಷನ್ ಮಾಡಿದ್ದೀನಿ ಸರ್. ಶಾಲೆ ಪ್ರಾರಂಭವಾದಕ್ಕಿಂತ ಮೊದಲು, ಶಾಲೆ ಪ್ರಾರಂಭ ಆದಾಗ ಎಲ್ಲ ಪೋಷಕರನ್ನು ಮತ್ತು SDMC ಸದಸ್ಯರನ್ನು, ಹಳೆ ವಿದ್ಯಾರ್ಥಿಗಳನ್ನು ಎಲ್ಲ ಶಾಲೆಯ ಆವರಣದಲ್ಲಿ ಸೇರಿಸಿ ರೆಜುಲೇಷನ್ ಮಾಡಿದ್ದೀನಿ ಸರ್. ಶಾಲೆಗೆ ದಾಖಲಾದ ಪ್ರತಿಯೊಂದು ಮಗು ಪ್ರತಿದಿನ ಹಾಜರಾತಿ ಆಗಬೇಕು. ಏನೇ ನೀವು ಊರುಗಳಿಗೆ ಹೋಗ್ಬೇಕಾದ್ರೂ ದಯವಿಟ್ಟು ಶಾಲೆ ಸಮಯದಲ್ಲಿ
ಏನೋ ಬೇರೆ ಬೇರೆ ನೆಪ ಹೇಳಿ ಮಕ್ಕಳನ್ನ ಶಾಲೆಗೆ ಕಳಿಸ್ದಿರ ನಿಲ್ಲಿಸಬೇಡಿ ಅಂತ ನೀವು ಅವರಲ್ಲೇ ಅರಿವು ಮೂಡಿಸಿದ್ದೀರಿ.
ನಿಲ್ಲಿಸಬೇಡಿ ಅಂತೇಳಿ ಅವ್ರ ಹತ್ರ ನಾನು ಅರಿವು ಮೂಡಿಸಿದ್ದೀರಿ. ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ ಸರ್. 100% ಶಾಲಾ ಸಮಯದಲ್ಲಿ ಯಾವುದೇ ಊರುಗಳಿಗೂ ಕರ್ಕೊಂಡು ಹೋಗೋದಿಲ್ಲ ಸರ್ ಅವರು.
ಹಾಂ. ಇಲ್ಲಿ ಇನ್ನೊಂದು ಮುಖ್ಯ ಪ್ರಶ್ನೆ ಸರ್, ನೀವು ಏಕಸದಸ್ಯ ಶಾಲೆ ಆಗಿರೋದ್ರಿಂದ ಒಂದು ವೇಳೆ ನೀವು ರಜಾ ಆಗಬೇಕಾಗಿರೋ ಅಂಥ ಸಂದರ್ಭ ಬಂದಾಗ ಏನು ಮಾಡ್ತೀರಿ?
ರಜೆ ಇದ್ದಾಗ ಹೇಳಿ ಸರ್. ಹೌದು ಸರ್. ಸರ್, ರಜೆ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟನೇ. ಯಾಕಂತಂದರೆ ಬಹುತೇಕ ಶಾಲೆಗಳಲ್ಲೆಲ್ಲ ಏಕೋಪದೇಶ ಒಬ್ಬೊಬ್ಬರೇ ಶಿಕ್ಷಕರು ಇರೋದ್ರಿಂದ, ಆದರೂ ಸಹಿತ ನಾವು ಇಲಾಖೆ ನಿಯಮದ ಪ್ರಕಾರ ನಮ್ಮ CRPಗೆ ಸ್ವಲ್ಪ ಮೊದಲೇ ತಿಳಿಸ್ತೀವಿ.
ಹಾಂ.
ಅವರು ಬೇರೆ ಶಾಲೆಗಳಿಂದ ನಮ್ಮ ಶಾಲೆಗೆ ಒಬ್ಬ ಶಿಕ್ಷಕರನ್ನು ಪರ್ಯಾಯ ವ್ಯವಸ್ಥೆ ಮಾಡ್ತಾರೆ ಸರ್.
ಹಾಂ, ಅಲ್ಲಿಗೆ ಯಾವುದೇ ಕಾರಣಕ್ಕೂ ಶಾಲೆ ನಿಲ್ಲಬಾರ್ದು, ಮುಂದುವರಿಬೇಕು.
ಯಾವುದೇ ಕಾರಣ ಶಾಲೆ ಮುಚ್ಚೋದಿಲ್ಲ. ಹೌದು ಸರ್, ಹೌದು ಸರ್.
ಬೇರೆ ಕಡೆಯಿಂದಾದರೂ ಅಲ್ಲಿ ಶಿಕ್ಷಕರನ್ನ ಕರೆಸಿ ವ್ಯವಸ್ಥೆ ಮಾಡ್ತಾರೆ.
ಒಬ್ಬ ಶಿಕ್ಷಕರನ್ನ ಅರೇಂಜ್ ಮಾಡ್ತಾರೆ. ಹಾಂ, ಮಾಡ್ತಾರೆ ಸರ್. ನಮ್ಮ CRP ಅವರು ಒಳ್ಳೆಯವರೇ, ನಮಗೆ ಸಹಕಾರ ಕೊಡ್ತಾರೆ ಸರ್ ಅವರು.
ಹಾಂ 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 ಹಾಂ, ನಿಜ, ಖಂಡಿತ ನಿಜ.
ಹ್ಞೂ
ಆಮೇಲೆ ನಿಮ್ಮ ಶಾಲೆಯ ಪರಿಸರ
ಹ್ಞೂ
ಬಹಳಷ್ಟು ಉತ್ತಮವಾಗಿದೆ ಅಂತೇಳಿ ಕೇಳಿಬಂತು. ಇದು ಯಾವ ರೀತಿ ನೀವು ಆ ಶಾಲೆ ಕಾಂಪೌಂಡ್ನೆಲ್ಲ ಸ್ವಚ್ಛಗೊಳಿಸಿ ಮರಗಿಡಗಳನ್ನ ಬೆಳೆಸಿ ಅದನ್ನೆಲ್ಲ ತುಂಬ ನೀಟಾಗಿ ಇಟ್ಕೊಂಡಿದ್ದೀರಿ ಅಂತ ಹೇಳ್ತಾರೆ. ಇದು ಯಾವ ರೀತಿ ಪ್ರಯತ್ನ ಪಟ್ರಿ ಸರ್ ಇದ್ರ ಬಗ್ಗೆ?
ಸರ್, ಇದರಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಅಂತೆಲ್ಲ ಇದೆಯಾ ಸರ್? ಅಂದರೆ ಇದೆ ಸರ್.
ಆ ಹಳ್ಳಿಯಲ್ಲಿ ಇದೆಯಾ ಹಳೆ ವಿದ್ಯಾರ್ಥಿಗಳ ಸಂಘ? ಹಾಂ ಹಾಂ ಹಾಂ.
ಆ ಸಂಘದಲ್ಲಿ DM Ravi ಅಂತೇಳಿ ಅಧ್ಯಕ್ಷರು ಮಾಡಿದ್ದೀವಿ.
SDMC ಅಧ್ಯಕ್ಷರು.
ಅಲ್ಲಲ್ಲ ಸರ್, ಹಳೆ ವಿದ್ಯಾರ್ಥಿಗಳ ಸಂಘ ಅದು ಒಂದು ಸಂಘ ಇದು ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಹ್ಞೂ
ಅದರಲ್ಲಿ DM Ravi ಅಂತೇಳಿ ಒಬ್ಬ ಶಿಕ್ಷಕರವರು, ಅವ್ರನ್ನ ಆ ಸಂಘದ ಅಧ್ಯಕ್ಷರು ಮಾಡಿದ್ದೀವಿ.
ಹ್ಞೂ. ಅಂದರೆ ಯಾವ ಖಾಸಗಿ ಶಾಲೆ ಶಿಕ್ಷಕರು ಅವರು?
ಅಲ್ಲಲ್ಲ ಸರ್, ಅವರು ಸರ್ಕಾರಿ ಶಾಲೆ ಶಿಕ್ಷಕರೇ.
ಹಾಂ.
ಈಗ ಅಲ್ಲಿ ಆ ಶಾಲೆಯಲ್ಲಿ ಮೊದಲು
ಅಲ್ಲ, ಅವ್ರ ಮಕ್ಕಳೇನ ಅಲ್ಲಿ ಬರ್ತಾರಾ?
ಸರ್ ಇಲ್ಲ ಸರ್, ಮೊದಲು ಬರ್ತಾ ಇದ್ರೇನೋ ಅವರು ಸುಮಾರು ಇನ್ನೇನು ರಿಟೈರ್ಡ್ ಆಗುವ ನಿವೃತ್ತ ಅಂಚಿನಲ್ಲಿದ್ದಾರೆ.
ಹ್ಞೂ. ನಿವೃತ್ತರ ಅಂಚಿನಲ್ಲಿದ್ದಾರೆ. ಹ್ಞೂ
ಅವ್ರ ಮಕ್ಕಳೆಲ್ಲ ಜಾಬ್ ಮಾಡ್ತಾಯಿದ್ದಾರೆ ಸರ್ ಇವಾಗ.
ಹ್ಞೂ.
ಅದರಿಂದ ಅವ್ರನ್ನ ಅಧ್ಯಕ್ಷನ ಮಾಡಿಕೊಂಡು ಇನ್ನೂ ಅನೇಕ ಸದಸ್ಯರನ್ನು ಮಾಡಿದ್ದೀವಿ ಸರ್.
ಹಾಂ. ಆ ಸ್ಕೂಲ್ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಕಾರಣದಿಂದ ಅವ್ರು ನೀವು ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದೀರಿ.
ಅಭಿವೃದ್ಧಿ ಅಧ್ಯಕ್ಷ ಮಾಡಿಕೊಂಡು ಅವರು, ನಾನು ಹೋದಾಗ ಒಂದೇ ಒಂದು ತೆಂಗಿನ ಗಿಡ ಇತ್ತು, ಅದ್ರ ಜೊತೆಗೆ ಮತ್ತು ನುಗ್ಗೆ ಗಿಡ ಅಂತೆ, ನೇರಳೆ ಗಿಡ ಅಂತೆ, ಗಸಗಸೆ ಈ ಮುಂತಾದ ಗಿಡ, ಬೇರೆ ಬೇರೆ ರೀತಿಯ ಎಲ್ಲ ಗಿಡಗಳನ್ನು, ಕೈತೋಟ ಅವೆಲ್ಲ
ಹ್ಞೂ ಹ್ಞೂ ಹ್ಞೂ. ಬೇರೆ ಬೇರೆ ರೀತಿ ಗಿಡಗಳನ್ನ ಅಲ್ಲಿ, ಕೈ ತೋಟ, ಆಮೇಲೆ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ, ಅದ್ರ ವ್ಯವಸ್ಥೆ ಇದೆಯಾ ಸರ್ ಅಲ್ಲಿ?
ತುಂಬ ಚೆನ್ನಾಗಿದೆ ಸರ್. ಗಂಡು ಮಕ್ಕಳಿಗೆ ಇಲ್ಲ ಕುಡಿಯುವ ನೀರಿಗೂ ಸಂಪಿದೆ, ಮತ್ತು ಫಿಲ್ಟ್ರ್ ನೀರು ಅಲ್ಲೇ ಫಿಲ್ಟ್ರ್ ಮಾಡ್ತೀವಿ ನಾವು ಸ್ಕೂಲಲ್ಲೇ.
ಹ್ಞೂ, ಅಲ್ಲೇನೇ ನೀರಿನ ಸಮಸ್ಯೆ ಇಲ್ಲ. ಹ್ಞೂ. ಹಾಂ ಹಾಂ ಹಾಂ.
ಶೌಚಾಲಯಗಳು ಇದೆ ಸರ್.
ಫಿಲ್ಟರು ಇದೆ. ಹಾಂ ಹಾಂ.
ಹೆಣ್ಣು ಮಕ್ಕಳಿಗೆ ಸಪ್ರೇಟ್ ಆದಂಥ ಶೌಚಾಲಯ ಇದೆ, ಗಂಡು ಮಕ್ಕಳಿಗೂ ಸಪ್ರೇಟ್ ಆದಂಥ ಶೌಚಾಲಯ ಇದೆ.
ಶೌಚಾಲಯ. ಹಾಂ. ಹ್ಞೂ
ಮೂಲಭೂತ ಸೌಕರ್ಯಗಳಿಗೆ ಏನೂ ತೊಂದರೆ ಇಲ್ಲ ಸರ್.
ಹ್ಞೂ.
ಸರ್ಕಾರದಿಂದ ಬರುವ ಅನುದಾನವನ್ನು ನಾವು ಸಮರ್ಪಕವಾಗಿ ಬಳಸ್ಕೋತಾ ಇದ್ದೀವಿ ಸರ್.
ಹಾಂ, ಅದ್ರ ಜೊತೆಗೆ ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು ಅವರು ಕೂಡ ಸಹಕಾರ ಕೊಡ್ಬೋದು.
ಗ್ರಾಮಸ್ಥರು ಸರ್, ಹಾಂ ಹೌದು ಹೌದು ಸರ್, ಸಹಕಾರ ಕೊಡ್ತಾ ಇದ್ದು ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಸ್ಕೂಲನ್ನು.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ನಿಮ್ಮ ಉದ್ದೇಶ, ನಿಮ್ಮ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನದಿಂದಾಗಿ ಈಡೇರಿದೆ.
ಹೌದು ಹೌದು
ಆ ಏನು ಮುಚ್ಚಲ್ಪಟ್ಟಿದ್ದ ಒಂದು ಕನ್ನಡ ಶಾಲೆ, ಅದರಲ್ಲೂ ವಿಶೇಷವಾಗಿ ತೆಲುಗು ಪ್ರಭಾವ ಇರುವಂಥ ಗಡಿ ಭಾಗದಲ್ಲಿರುವಂಥ ಶಾಲೆನ ಉಳಿಸೋ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರಿ.
ಹೌದು ಸರ್.
ಇವಾಗ ಹಾಂ
ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಮೇಡಮ್ ಅವರ ಕಡೆಯಿಂದನೂ ಸಹಕಾರ ಇದೆ.
ಹಾಂ.
ಅದೇ ರೀತಿಯಾಗಿ BRPಗಳಾದಂಥ ಈಶ್ವರ ರೆಡ್ಡಿ ಮತ್ತು ಮಂಜುನಾಥ್ VV, I Airtel Ramesh sir ಅಂತಿದ್ದಾರೆ, ಅವರು ಸಹಿತ ಯಾವ್ದು ಇಲಾಖೆಯಿಂದ ಸುರೇಶ್ ಸರ್ ಫುಡ್ ಆಫೀಸಲ್ಲಿ ಮಹೇಂದ್ರ ಅವರು ನಮಗೆ ಫುಡ್ಡಲ್ಲಿ ಯಾವುದೇ ರೀತಿ
ಹ್ಞೂ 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 ಹ್ಞೂ. ಬಿಸಿ ಊಟಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅಂತ.
ಬಿಸಿ ಊಟಕ್ಕೆ ಪ್ರಾಬ್ಲಮ್ ಆದಾಗ ಅವ್ರಿಗೆ ಫೋನ್ ಮಾಡಿದಾಗ ತುಂಬ ರೆಸ್ಪಾನ್ಸಿಬಲ್ ನಮಗೆ ಕೊಡ್ತಾರೆ ಸರ್.
ಹ್ಞೂ ಹ್ಞೂ.
ಇಲಾಖೆ ವತಿಯಿಂದ ನಮಗೆ ಯಾವುದೇ ಅಧಿಕಾರಿಗಳು ತೊಂದರೆ ಇಲ್ಲ ಸರ್.
ಹಾಂ ಹಾಂ. ಸಾಮಾನ್ಯವಾಗಿ ನಾವು ಕೇಳ್ದಂಗೆ ಬಹುತೇಕ ಶಾಲೆಗಳಲ್ಲಿ ಈ ಅಡಿಗೆ ಸಿಬ್ಬಂದಿಯವ್ರಿಗೂ ಮತ್ತು ಈ ಬೋಧಕ ಸಿಬ್ಬಂದಿಯವರ ನಡುವೆ ಅಷ್ಟೊಂದು ಅನ್ಯೋನ್ಯತೆ ಇಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ತಮ್ಮ ಶಾಲೆಯಲ್ಲಿ ಪರಿಸ್ಥಿತಿ ಹೇಗಿದೆ ಸರ್?
ಸರ್, ನಮ್ಮ ಶಾಲೆಯಲ್ಲಿ ತುಂಬ ಅಡುಗೆಯವ್ರಿಗೂ ನಮಗೂ ತುಂಬ ಅನ್ಯೋನ್ಯವಾಗಿದ್ದೀವಿ ಸರ್.
ಹ್ಞೂ
2023-24ರಲ್ಲಿ ಹೋಬಳಿ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ರು ಸರ್ ಅಡುಗೆ ಮಾಡೋದ್ರಲ್ಲಿ
ಹ್ಞೂ. ಅಡುಗೆವರೆಗೂ ಕೂಡ ಒಂದು ಸ್ಪರ್ಧೆ ಇದೆಯಾ ಏನು ಇಲಾಖೆ ವತಿಯಿಂದ?
ಸ್ಪರ್ಧೆಯಲ್ಲಿ ನಮ್ಮ ಇಲಾಖೆ ವತಿಯಿಂದನೇ 2023-24ರಲ್ಲಿ ಬಟ್ಲಲ್ಲಿ ನಡೀತು ಸರ್, HPS ಅಲ್ಲಿ, ಅಲ್ಲಿ ಪ್ರಥಮ ಸ್ಥಾನ ಪಡೆದಿದ್ರು.
ಹ್ಞೂ. ಹಾಂ. ಹ್ಞೂ
ಮತ್ತು 2024-25ನೇ ಸಾಲಿನಲ್ಲಿ ಮುರುಗಮಲ್ಲ HPS ಶಾಲೆಯಲ್ಲಿ ಸ್ಪರ್ಧೆ ಏರ್ಪಡಿಸಿದ್ರು.
ಹ್ಞೂ ಅಲ್ಲ, ಆ ಸ್ಪರ್ಧೆ ಯಾವ ರೀತಿ ಇರುತ್ತೆ ಸರ್ ಅದು?
ಸರ್,
ಏನು ಅಡುಗೆ ಮಾಡೋ ಥರನಾ ಅಥವಾ ಬೇರೆ ರೀತಿ ಪ್ರಶ್ನೆಗಳ?
ಅಂದರೆ ಅಲ್ಲಿ ಅನಿವಾರ್ಯವಾಗಿ ಶಾಲೆಗಳಲ್ಲಿ ಗ್ಯಾಸ್ ಆಗೋದ್ರೆ ಮಕ್ಕಳಿಗೆ
ಹಾಂ ಹಾಂ ಅನಿವಾರ್ಯ ಸಂದರ್ಭಗಳಲ್ಲಿ ಏನು ನೀವು ಪರ್ಯಾಯ ಕ್ರಮಗಳನ್ನ ತಗೊಳ್ತೀರಿ ಅಂತ
ಪರ್ಯಾಯ ಕ್ರಮ ಕೈಗೊಳ್ತೀರಿ ಅನ್ನುವ ಕಾನ್ಸೆಪ್ಟ್ ಮೇಲೆ ಇವರು ಎಕ್ಸ್ಪ್ಲನೇಷನ್ ಮಾಡು ಮತ್ತು ಅಲ್ಲಿ ಅಡುಗೆ ಮಾಡಿ ತೋರಿಸ್ಬೇಕಾಗುತ್ತೆ ಸರ್.
ಹಾಂ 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 ಅದರಲ್ಲೇ ನಿಮ್ಮ ಶಾಲೆ ಅಡುಗೆಯವರು ಹಾಂ ಹಾಂ ಶಬಾಷ್.
ಅದರಲ್ಲಿ 2 ವರ್ಷವೂ ನಮ್ಮ ಅಡುಗೆಯವರೇ ಹೋಬಳಿ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ ಸರ್.
ಹಾಂ ಒಂದು ಹಾಂ
ಮತ್ತು ನಮ್ಗೆ ಪ್ರತಿಯೊಂದು ಇದರಲ್ಲೂ ಸಹಿತ ತುಂಬ ಸಹಕಾರ ಇದೆ ಸರ್.
ಹ್ಞೂ ಹ್ಞೂ
ಅಮ್ಮ, ನೀವು 9 ಗಂಟೆಗೆ ಅಲ್ಲಿ 9:30ಗೆ ಬರಬೇಕಮ್ಮ ಅಂದರೆ ಬಂದು ಅಲ್ಲೆಲ್ಲ ವ್ಯವಸ್ಥೆ ಮಾಡಿರ್ತಾರೆ ಸರ್.
ಹ್ಞೂ
10 ಗಂಟೆಗೆಲ್ಲ ಹಾಲು ಕೊಟ್ಬಿಟ್ಟು
ಹ್ಞೂ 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 ಅಲ್ಲಿ ಶುಚಿತ್ವ.
ಶುಚಿತ್ವ, ಮಕ್ಕಳನ್ನ ಸಹಿತ ಇನ್ನೂ ಕನ್ನಡದಲ್ಲೇ ಮಾತಾಡೋದು ಎಲ್ಲ ನಮಗೆ ಅಡುಗೆ ಕಡೆಯಿಂದ ತುಂಬ ಸಹಕಾರ ಇದೆ ಸರ್.
ಹ್ಞೂ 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 ಹೆಂಗೋ ನೀವೊಂದು ಶಾಲೆಯನ್ನು, ಒಂದು ಮುಚ್ಚಲ್ಪಟ್ಟ ಶಾಲೆಯನ್ನು ಅದನ್ನು ಪುನರಾರಂಭಿಸುವ ಮೂಲಕ ತೆಲುಗು ಪ್ರಭಾವ ಇರುವಂಥ ಗಡಿಭಾಗದ ಶಾಲೆಯಲ್ಲಿ ಮತ್ತೊಮ್ಮೆ ನೀವು ಕನ್ನಡ ಡಿಂಡಿಮ ಬಾರಿಸಿದ್ದೀರಿ.
ಈಗ ನಾನು ಹೌದು ಸರ್,
ನಿಜಕ್ಕೂ ಕೂಡ ನಿಮ್ಮ ಪ್ರಯತ್ನ ಸ್ವಾಗತಾರ್ಹ. ಇದೇ ರೀತಿಯಲ್ಲಿ ಎಲ್ಲೆಲ್ಲಿ ಕನ್ನಡ ಶಾಲೆಗಳು ಬೇರೆ ಬೇರೆ ಕಾರಣಗಳಿಂದ ಮುಚ್ಚಲ್ಪಟ್ಟಿಯೋ ಅಂಥ ಶಾಲೆಗಳು ಕೂಡ ತೆರೆಯಲ್ಪಡಲಿ ಅನ್ನೋದು ನಮ್ಮ ಆಕಾಂಕ್ಷೆ. ನೀವು ಕೂಡ ಈ ಮುಚ್ಚಲ್ಪಟ್ಟ ಶಾಲೆಯನ್ನು ತೆರೆಯುವುದರ ಮೂಲಕ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದೀರಿ. ಒಂದು ಮಾದರಿ ಶಿಕ್ಷಕರಾಗಿ ರೂಪುಗೊಂಡಿದ್ದೀರಿ ಸರ್. ಕನ್ನಡ ಜನತೆಯ ಪರವಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್.